ಕೋವಿಡ್ ಕಳ್ಳ 420 ಸುಧಾಕರ್ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡಿರುವುದರ ವಿರುದ್ಧವಾಗಿ ನಾವು ಇಲ್ಲಿ ಕೆಂಪೇಗೌಡರ ಸ್ಟ್ಯಾಚ್ಯೂ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನಮಗೆ ಯಾವುದೇ ಕಾರಣಕ್ಕೂ ಸುಧಾಕರ್ ಅವ್ರನ್ನ ಇಲ್ಲಿ ಕ್ಯಾನ್ವಾಸ್ ಮಾಡೋಕೆ ಯಲಹಂಕದಲ್ಲಿ ನಾವು ಬಿಡೋದಿಲ್ಲ. ಸನ್ಮಾನ್ಯ ಅಲೋಕ್ ವಿಶ್ವನಾಥ್ ಅವರು ಯುವ ನಾಯಕ, ಯುವ ಉತ್ಸಾಹಿ, ಹಾಗೆ ಬಹಳಷ್ಟು ಜನಪರ ಕಾಳಜಿ ಇರುವಂತಹ ಅಲೋಕ್ ವಿಶ್ವನಾಥ್ ಅವರನ್ನ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಕಡೆಗಣಿಸಿ ಕೋವಿಡ್ ಅಲ್ಲಿ ಹಿಂದಿನ ಸರ್ಕಾರದಲ್ಲಿ ಕೋವಿಡ್ ಆರೋಗ್ಯ ಮಂತ್ರಿಯಾಗಿ ಕೋವಿಡ್ ಅಲ್ಲಿ ಬಹಳಷ್ಟು ಲೂಟಿಯನ್ನ ಮಾಡಿದಂತ ಸನ್ಮಾನ್ಯ ಸುಧಾಕರ್ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡೋದು ನಾವು ಭಾರತೀಯ ಜನತಾ ಪಾರ್ಟಿಯ ಯಲಹಂಕದ ಮುಖಂಡರು ಖಂಡಿಸ್ತೀವಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ಓನಲ್ಲ ನೀನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ನಿನ್ ಲಾಯಕ್ಕಿಲ್ಲ. ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಚಿಕ್ಕಬಳ್ಳಾಪುರ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಳೆದ 2 ತಿಂಗಳಿಂದ ಮನೆ ಮನೆ ಪ್ರವಾಸಗಳನ್ನು ಹಾಕೊಂಡು ಜೆಡಿಎಸ್ನ ಮುಖಂಡರನ್ನ ಮಾತಾಡಿಸಿ, ಬಿಜೆಪಿಯ ಮುಖಂಡರನ್ನ, ರೈತರನ್ನ, ಕಾರ್ಮಿಕರನ್ನ ಎಲ್ಲರನ್ನ ನಾವು ಮಾತಾಡಿಸಿ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಕೊಡ್ತಾರೆ, ದಯಮಾಡಿ ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಬೇಕು, ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲ ಕಡೆ ನಾವು ಓಡಾಡಿದ್ವಿ. ಆದ್ರೆ ಯಾವುದೋ ಒಂದು ಆಸೆಗೋ ಆಮಿಷಗೋ ಓಟ್ ಹಾಕಿ ಸನ್ಮಾನ್ಯ ಸುಧಾಕರ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೆ ಯಲಹಂಕದಲ್ಲಿ ನೋಟಾಗಾದ್ರೂ ಓಟ್ ಹಾಕ್ತೀವಿ, ಸುಧಾಕರ್ಗೆ ಯಾವುದೇ ಕಾರಣಕ್ಕೂ ಓಟ್ ಹಾಕಲ್ಲ. Go back, go back, go back, go back. ತೊಲಗಲಿ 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 ತೊಲಗಲಿ.